ನರೇಂದ್ರ ಮೋದಿ ಅವ್ರ ಹತ್ರ ಕೂತ್ಕೊಂಡು ಮಾಡೋರು ಬಾರ್ಡರು. ಅವೇನು ಮಾಡದೇನೆ ರಾಜಕೀಯಕ್ಕೋಸ್ಕರ. ಅದೇನು ನಮ್ಮವ್ರು ಗಲಾಟೆ ಮಾಡಿದ ಮೇಲೆ ಅಸೆಂಬ್ಲಿನಲ್ಲಿ ಸ್ವಾಮೀಜಿ ಇನ್ನೂರೈವತ್ತೇಳು ದಿನ ಕೂತ್ಕೊಂಡ ಮೇಲೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ರಾಹುಲ್ ಗಾಂಧಿ ಅವರು ನಾವೆಲ್ಲ ಅದನ್ನು ಮಾಡಿದ್ರು. ಈಗ ಮಾದಾಯಿದು ಹಂಗೆ ಮಾಡಿದ್ದಾರೆ.
ಅದಾಯ್ತು.
ಮಾದಾಯಿ ನೋಟಿಫಿಕೇಶನ್ ಆಗಿ ಎಷ್ಟು ದಿನ ಆಯಿತು ಗೊತ್ತಾ ನಿಮಗೆ? ಹಾಂ, ಬರ್ಕೊಳ್ಳಿ, ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತು.
ಎರಡು ಎರಡು ಸಾವಿರದ ಇಪ್ಪತ್ತು
ಈಗ ಎಷ್ಟನೇ ತಾರೀಕಿನಲ್ಲಿ ಇದ್ದೀವಿ ನಾವು?
ಇಪ್ಪತ್ತೆರಡು ಇಪ್ಪತ್ತೆರಡು ಮುಗೀತು.
ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ಇದ್ದೀವಿ. ಅಂದರೆ ಸುಮಾರು ಒಂದು ವರ್ಷ, ಎರಡು ವರ್ಷ ಹತ್ತು ತಿಂಗಳಾಯ್ತು. ಯಾಕೆ ಮಾಡಿರಲಿಲ್ಲ? ಡಿ ಪಿ ಆರ್ ಮಾಡಕ್ಕೆ ಯಾಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ ಅವರು? ಇವ್ರದೇ ಸರ್ಕಾರ ಐತಲ್ಲ ಅಲ್ಲಿ.
ಅವಾಗ ಎಲೆಕ್ಷನ್ ಇರಲಿಲ್ಲ.
ಈಗ ನಾವು ಎರಡನೇ ತಾರೀಕು ಹುಬ್ಬಳ್ಳಿನಲ್ಲಿ ದೊಡ್ಡ ಸಮಾವೇಶ ಮಾಡ್ತೀವಿ ಅಂತೇಳಿ ಎಲೆಕ್ಷನ್ ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ಈಗ ಡಿ ಪಿ ಆರ್ ಮಾಡಿ ಅಂತ ಹೇಳಿದ್ದಾರೆ. ಅದು ಮಾಡಲೇಬೇಕಾಗಿತ್ತು. ಆದರೆ ಎರಡು ವರ್ಷ ಹತ್ತು ತಿಂಗಳು ಯಾಕೆ ನೀವು ವಿಳಂಬ ಮಾಡಿದ್ರೆ?
ಹೌದು.
ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಯಿತು.
ಎರಡು ಸಾವಿರದ ಇಪ್ಪತ್ತು
ಅದಾದ್ಮೇಲೆ ಮಾಡಿಸ್ಬೇಕಲ್ಲ. ಕೇಂದ್ರ ಸರ್ಕಾರದಲ್ಲಿ ತಡೆ ಯಾಕೆ ಮಾಡಿದರು? ಗೋವಾದವರು ಒತ್ತಡಕ್ಕೆ ಮಾಡಿದ್ರು. ಈಗ ಚುನಾವಣೆ ಬಂದಿದೆ ಅಂತ ಇಲ್ಲಿ ಮಾಡಿದ್ದಾರೆ.
ಹೌದು
ಇವೆಲ್ಲ ಈ ನಾಟಕಗಳೆಲ್ಲ ಬಿಡಬೇಕು, ಗಿಮಿಕ್ಗಳೆಲ್ಲ ಬಿಡಬೇಕು.
ಸಮಾವೇಶ ಮ-
ಜನರ ಹಿತ ಬಹಳ ಮುಖ್ಯ, ಗೊತ್ತಾಯ್ತಾ?
ಸರ್ ಸರ್ ನಿಮ್ ನಿಮ್
ಸರ್ ರಾಜ್ಯಕ್ಕೆ ಅಮಿತ್ ಶಾ ಬಂದಿದ್ದಾರೆ.
ರಾಜ್ಯದ ಅಭಿವೃದ್ಧಿ ಬಹಳ
ನಿಮ್ ಸಮಾ ಸರ್
ಅಮಿತ್ ಶಾ ಬಂದ್
ಮುಖ್ಯ. ಆ
ನಿಮ್ ಸಮಾವೇಶ ಕಂಟಿನ್ಯೂ ಆಗತ್ತೆ.
ಸಮಾವೇಶ ಮಾಡಿ ಜನರಿಗೆ ಹೇಳ್ತೀವಿ ಇವೆಲ್ಲನೂ. ನನಗೆ ಹೇಳಿದ್ನಲ್ಲ, ಎಲ್ಲರೂ ಹೇಳ್ತೀವಿ. ನೀನು ಬರಾಗಿದ್ರು ಬಾ ಕೇಳುವಂತ.
ಸರ್ ರಾಜ್ಯಕ್ಕೆ Amit sir Amit Shah Amit Shah ಬಂದಿದ್ದಾರೆ ಸರ್.
ಸರ್, ಈಗ ಮೈಸೂರಿಗೆ ಅಮಿತ್ ಶಾ ಬಂದಿದ್ದಾರೆ ಸರ್. ಹಳೆ ಮೈಸೂರು ಭಾಗಕ್ಕೆ ಹಳೆ ಮೈಸೂರು ಭಾಗಕ್ಕೆ ಅಮಿತ್ ಶಾ ಬಂದಿದ್ದಾರೆ ಸರ್.
ಇವತ್ತು ಅಮಿತ್ ಶಾ ಬಂದಿದ್ದಾರೆ ಮೈಸೂರು ಭಾಗದಲ್ಲಿ.
ಅಲ್ಲಿ ಬಿಜೆಪಿ ಸ್ಟ್ರಾಂಗ್ ಮಾಡ್ಲಿಕ್ಕೆ ಅಂತ.
ಅಮಿತ್ ಶಾ ಬಂದೇನು ಮಾಯಾಮಂತ್ರ ಮಾಡ್ತಾರ? ಮಂತ್ರಗಾರರು ಅವರು. ಅಮಿತ್ ಶಾ ವೆಸ್ಟ್ ಬೆಂಗಾಲ್ನಲ್ಲೂ ಅಲ್ಲೇ ಉಳಿದ್ಬಿಟ್ಟಿದ್ರು ಚುನಾವಣೆ ಆಗೋವರೆಗೆ.
ಅಲ್ಲೇ ಇತ್ತು.
ಏನಾಯ್ತಪ್ಪ? ಹಿಮಾಚಲ್ ಪ್ರದೇಶಕ್ಕೂ ಹೋಗಿ ಉಳಿದಿದ್ರು, ಏನಾಯ್ತು? ಅಮಿತ್ ಶಾ ಏನು ಈ ಮಾಯಾಮಂತ್ರದ ದಂಡ ಇಟ್ಕೊಂಡಿದಾರ? ಕೇಂದ್ರದ ಮಂತ್ರಿ ಅಂತ ಕರೆದವ್ರೆ, ಬಂದವರು ಹೋಗ್ತಾರೆ.
ಹೌದು ಸರ್, ಬಂದಾರ ಅಷ್ಟೇ.
ಅಲ್ಲಿ ಸ್ಟ್ರಾಂಗ್ ಮಾಡ್ಬೇಕಂತ ಹೇಳಿ
ಅಲ್ಲ, ಮೈಸೂರು ಭಾಗದಲ್ಲಿ ಹೆಚ್ಚು ಸೀಟ್ ಗೆಲ್ ಮೈಸೂರು ಭಾಗದಲ್ಲಿ ಹೆಚ್ಚು ಸೀಟ್ ಗೆಲ್ಬೇಕು ಅನ್ಕೊಂಡು ಪೋಲರೈಸ್
ಆ ಯಾರು ಏನು
ಮಂಡ್ಯ ಮಂಡ್ಯ
ಮಾಡೋದಕ್ಕೆ ಪ್ರೋಗ್ರಾಮ್ಗಳು ಹಾಕೊಂಡಿದ್ದಾರೆ ಸರ್
ಬಂದ್ಬಿಟ್ಟು ಗೆದ್ ಅವ್ರು ಬಂದ್ಬಿಟ್ರೆ ಗೆದ್ಬಿಡ್ತಾರ?
ಬಿಜೆಪಿ
ನರೇಂದ್ರ ಮೋ ನರೇಂದ್ರ ಮೋದಿ ಅವ್ರು ಬಂದ್ರು ಗೆಲ್ಲಲ್ಲ. ನೀನು ಬರಾಗಿದ್ರು ಬಾ ಕೇಳುವಂತ.
ಸರ್, ಈಗ ಮೈಸೂರಿಗೆ Amit Shah ಬಂದಿದ್ದಾರೆ ಸರ್.
ರಾಜ್ಯಕ್ಕೆ Amit sir Amit Shah Amit Shah ಬಂದಿದ್ದಾರೆ ಸರ್.
ಹಳೆ ಮೈಸೂರು ಭಾಗಕ್ಕೆ ಹಳೆ ಮೈಸೂರು ಭಾಗಕ್ಕೆ ಅಮಿತ್ ಶಾ ಬಂದಿದ್ದಾರೆ ಸರ್.
ಇವತ್ತು ಅಮಿತ್ ಶಾ ಬಂದಿದ್ದಾರೆ ಮೈಸೂರು ಭಾಗದಲ್ಲಿ.
ಅಲ್ಲಿ ಬಿಜೆಪಿ ಸ್ಟ್ರಾಂಗ್ ಮಾಡ್ಲಿಕ್ಕೆ ಅಂತ.
ಅಮಿತ್ ಶಾ ಬಂದೇನು ಮಾಯಾಮಂತ್ರ ಮಾಡ್ತಾರ? ಮಂತ್ರಗಾರರು ಅವರು. ಅಮಿತ್ ಶಾ ವೆಸ್ಟ್ ಬೆಂಗಾಲ್ನಲ್ಲೂ ಅಲ್ಲೇ ಉಳಿದ್ಬಿಟ್ಟಿದ್ರು ಚುನಾವಣೆ ಆಗೋವರೆಗೆ.
ಅಲ್ಲೇ ಇತ್ತು.
ಏನಾಯ್ತಪ್ಪ? ಹಿಮಾಚಲ್ ಪ್ರದೇಶಕ್ಕೂ ಹೋಗಿ ಉಳಿದಿದ್ರು, ಏನಾಯ್ತು? ಅಮಿತ್ ಶಾ ಏನು ಈ ಮಾಯಾಮಂತ್ರದ ದಂಡ ಇಟ್ಕೊಂಡಿದಾರ? ಕೇಂದ್ರದ ಮಂತ್ರಿ ಅಂತ ಕರೆದವ್ರೆ, ಬಂದವರು ಹೋಗ್ತಾರೆ.
ಹೌದು ಸರ್, ಬಂದಾರ ಅಷ್ಟೇ.
ಅಲ್ಲ, ಮೈಸೂರು ಭಾಗದಲ್ಲಿ ಎಷ್ಟು ಸೀಟ್ ಗೆಲ್ ಗೆ- ಮೈಸೂರು ಭಾಗದಲ್ಲಿ ಎಷ್ಟು ಸೀಟ್ ಗೆಲ್ಬೇಕು ಅನ್ಕೊಂಡು ಪೋಲರೈಸ್
ಆ? ಯಾ-
ಮಂಡ್ಯ ಮಂಡ್ಯ.
ಮಾಡೋದಕ್ಕೆ ಪ್ರೋಗ್ರಾಮ್ಗಳು ಹಾಕೊಂಡಿದ್ದಾರೆ ಸರ್.
ಏನು ಬಂದ್ಬಿಟ್ಟು ಗೆದ್ ಅವ್ರು ಬಂದ್ಬಿಟ್ಟು ಗೆದ್ಬಿಡ್ತಾರ? ನರೇಂದ್ರ ಮೋ ನರೇಂದ್ರ ಮೋದಿ ಅವ್ರು ಬಂದ್ರು ಗೆಲ್ಲಲ್ಲ.
ಬಿಜೆಪಿ ಅವ್ರು.